Hare Hare, Hare Rama, Hare Rama, Rama Rama, Hare Hare.
Hare Krishna Hare Krishna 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 Hare Hare, Hare Rama.
ಈ ಪ್ಲಾನೆಟಲ್ಲಿ, ಭೂಮಿಯಲ್ಲಿ ಇವಾಗ ಶಾಂತಿ ಅನ್ನೋದೇ ಇಲ್ಲ. ಯಾಕಂದರೆ ನಾವು ಭಗವಂತನ ಮರೆತು ಬಿಟ್ಟಿದ್ವಿ. ಬ ಎಲ್ಲಿ ಏನು ಮಾಡಿದ್ರೆ ನಾವು ಭಗವಂತನ ಸೆಂಟ್ರಲ್ಲಿ ಇಟ್ಕೊಂಡು ಮಾಡಬೇಕು. ಅದಕ್ಕೆ ವಿಶ್ವದಲ್ಲಿ ಶಾಂತಿ ಇಲ್ಲ. ಈ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ, ಈ ಮಂತ್ರವನ್ನು ನಾವು ಅಲ್ಲಿ ಹೋಗಿ ಜಪ ಮಾಡ್ತಾ ಕೀರ್ತನೆ ಮಾಡ್ತಾ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ನಾವು ವಿಶ್ವದಲ್ಲಿ ಶಾಂತಿ ಬರೋದಕ್ಕೆ. ಭಗವಂತನ ನಾವು ಮರೆತು ಬಿಟ್ಟಿದ್ವಿ. ಶಾಸ್ತ್ರ ಏನು ಹೇಳುತ್ತೆ ಅಂದರೆ, always remember Krishna, don't forget Krishna. ಯಾವಾಗಲೂ ನಾವು ಭಗವಂತನ ನೆನ್ ನೆನ್ಪಿಟ್ಟು ನೆನ್ಪು ನೆನಪು ಮಾಡ್ಕೊಳ್ತಾ ಇರ್ಬೇಕು. ಹೆಂಗೆ? ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಭಗವಂತ ನಾವು ಮರೆತು ಬಿಟ್ಟಿದ್ದೀವಿ. ಸೆಂಟ್ರಲ್ಲಿ ಭಗವಂತ ಕೃಷ್ಣ ಇರಬೇಕು, ಅದನ್ನು ಬಿಟ್ವಿ. ಅದಕ್ಕೆ ಇಲ್ಲಿ ಪ್ರಪಂಚದಲ್ಲಿ ಎಲ್ಲಿ ನೋಡಿದ್ರಲ್ಲಿ ಯುದ್ಧ ನಡೀತಾ ಇದೆ, ಮನೆಯಲ್ಲಿ ತೊಂದರೆ ಆಗ್ತಾ ಇದೆ, ಮನೆ ಮನೆಯಲ್ಲಿ ತೊಂದರೆ ಆಗ್ತಾ ಇದೆ, ಸುನಾಮಿ ಬರ್ತಾ ಇದೆ, ಅಲ್ಲಿ ಮಳೆ ಬಂದು ಊರು ಕೊಚ್ಕೊಂಡು ಹೋಗ್ಬಿಡ್ತಾ ಇದೆ. ಅದಕ್ಕೆ ಇದೆಲ್ಲ ಪನಿಷ್ಮೆಂಟ್ ನಮ್ಗೆ ಸಿಗ್ತಾರೆ. ಯಾಕಂದ್ರೆ ಭಗವಂತನ ನಿಯಮ ಗೊತ್ತಿಲ್ಲ ನಮಗೆ, ಭಗವಂತನ ಇನ್ಸ್ಟ್ರಕ್ಷನ್ಸ್ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಮಗೆ ಭಗವದ್ಗೀತೆ ಅನ್ನೋದೇ ಗೊತ್ತಿಲ್ಲ. Five thousand three hundred years before Krishna ನಮಗೆ ಭಗವದ್ಗೀತೆಯನ್ನು ಕೊಟ್ಟಿದ್ದಾನೆ ನಮಗೆ, ಮಾನವ ಕುಲಕ್ಕೆ. ಅದು ಒಂದು ಮ್ಯಾನ್ಯಲ್. ಅದು ಮನುಷ್ಯ ಭೂಮಿಯಲ್ಲಿ ಹೆಂಗೆ ನಡ್ಕೋಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ಈ ಮನುಷ್ಯ ಜೀವನವನ್ನು ನಾವು ಹೆಂಗೆ ಹೆಂಗೆ ಉಜ್ಜೀವನ ಮಾಡ್ಕೋಬೇಕು, ಅದಕ್ಕೆ ಒಂದು ಭಗವದ್ಗೀತೆ ಮ್ಯಾನ್ಯಲ್ಲು. ದೇಹ ಅಂದರೆ ಏನು, ಆತ್ಮ ಅಂದರೆ ಏನು, ನಾವು ಯಾಕೆ ಇಲ್ಲಿ ಬಂದಿದ್ದೀವಿ, ಯಾಕೆ ಇಲ್ಲಿ ಅಂದರೆ ಕಷ್ಟಪಡ್ತಾ ಇದ್ವಿ, ಈ ಕಷ್ಟದಿಂದ ಬಿಡುಗಡೆ ಯಾಕೆ, ಏನು ಏನು ದಾರಿ, ಇದೆಲ್ಲ ಎಲ್ಲಿದೆ. ಇಲ್ಲಿ ತುಂಬ ಇವಾಗ ಸೊಸೈಟಿಯಲ್ಲಿ ಕೊಳಕು ತುಂಬ, ಇಲ್ಲಿ ತುಂಬ ಕೊಳಕು ತುಂಬಿಟ್ಟಿದೆ. ಇದು ಕ್ಲೀನ್ ಮಾಡ್ಬೇಕಂದ್ರೆ ಏನಂದ್ರೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ
ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇದು ಭಗವಂತನ ನಾಮ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ. ಶಾಸ್ತ್ರ ಏನಂತೆ, ಹರಿರ್ನಾಮ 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 ಇವ ಕೇವಲಂ ಕಲವು ನಾಸ್ತೇವ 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 ಗತಿರ. ಅಂದರೆ ಕಲಿಯುಗದಲ್ಲಿ ನಾವು ನಮ್ಮ ಜೀವನವನ್ನು ಉಜ್ಜೀವನ ಮಾಡ್ಕೋಬೇಕಂದ್ರೆ ಭಗವಂತನ ನಾಮಸ್ಮರಣೆ ಬಿಟ್ಟರೆ ಬೇರೆ ದಾರಿ ಇಲ್ಲ, ಬೇರೆ ದಾರಿ ಇಲ್ಲ, ಬೇರೆ ದಾರಿ ಇಲ್ಲ. ಅದರಿಂದ ನಾವು ದಾರಿ ದಾರಿಯಲ್ಲಿ ಹೋಗ್ಬಿಟ್ಟು ಮನೆ ಮನೆಗೆ ಹೋಗ್ಬಿಟ್ಟು ಈ ಮಂತ್ರ ಕಾರ್ಡನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಮಂತ್ರ ಕಾರ್ಡ್ ಇಲ್ಲಿ ಈ ಮಂತ್ರ ಕಾರ್ಡ್ ಕೊಡ್ತಾ ಇದ್ವಿ. ಈ ಮಂತ್ರ ಕಾರ್ಡ್, ಹರೇ ಕೃಷ್ಣ ಮಂತ್ರ ಇದೆ ಇದರಲ್ಲಿ. ಈ ಕಾರ್ಡ್ ಕೊಡ್ತಾ ಇದೆ. ಈ ಪ್ರೋಗ್ರಾಮ್ ಬಂದ್ಬಿಟ್ಟು ಫಸ್ಟ್ ಕ್ಲಾಸ್ ಬಾಲಾಜಿ ಮೆಡಿಕಲ್ಸ್ ಅಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ. ಎವ್ರಿ ಟ್ಯೂಸ್ಡೇ ಇರುತ್ತೆ ಈ ಪ್ರೋಗ್ರಾಮು. ಅಲ್ಲಿ ಹೋಗಿ ಮಂತ್ರ ಮೆಡಿಟೇಷನ್ಸ್ ಇರುತ್ತೆ, ಭಗವದ್ಗೀತೆ ಪ್ರವಚನ ಇರುತ್ತೆ, ಆಮೇಲೆ ಲಾಸ್ಟಲ್ಲಿ ನರಸಿಂಹ ಪೂಜೆ ಇರುತ್ತೆ. ಇಷ್ಟು ವಾರಕ್ಕೊಂದ್ಸರಿ ಇಲ್ಲಿ ಮಾಡ್ತೀವಿ. ಮತ್ತೆ ವರ್ಷಕ್ಕೊಂದ್ಸರಿ ಮನೆ ಮನೆ ಡೋರ್ ಡೋರ್ ಹೋಗ್ಬಿಟ್ಟು ಅದನ್ನೆಲ್ಲ ಪ್ರಚಾರ ಮಾಡ್ತೀವಿ ನಾವು. ಯಾಕಂದರೆ ವಿಶ್ವ ಶಾಂತಿಗೆ ಮಾಡ್ತಾ ಇರೋದು. ಯಾವಾಗ ನಾವು ಭಗವಂತನ ಮರೆತು ಬಿಡ್ತೀವೋ ವಿಶ್ವದಲ್ಲಿ ಶಾಂತಿನೇ ಇರೋದಿಲ್ಲ. ವಿಶ್ವದಲ್ಲಿ ಮತ್ತೆ ಶಾಂತಿ ಬರಬೇಕಂದ್ರೆ ನಾವು ಭಗವಂತನ ಯಾವಾಗಲೂ ಸದಾ ಸ್ಮರಣೆ ಮಾಡ್ತಾನೆ ಇರಬೇಕು. ಭಗವಂತನ ಸ್ಮರಣೆ ಮಾಡ್ತಾ ಇದ್ರೆ ಮಾಡಿ ಅಷ್ಟು ನಮಗೆ ಪೀಸ್ ಸಿಗುತ್ತೆ, ಶಾಂತಿ ಸಿಗುತ್ತೆ ವಿಶ್ವದಲ್ಲಿ. ವಿಶ್ವ ಶಾಂತಿಗೋಸ್ಕರನೇ ಇದನ್ನು ನಾವು ಮಾಡ್ತಾ ಇರೋದು. ಇದು ಇಲ್ಲಿ ಮಾತ್ರ ಅಲ್ಲ, ಪ್ರಪಂಚದ ಎಲ್ಲ ಕಡೆ ಆಗ್ತಾ ಇದೆ. ಅಮೇರಿಕಾ, ಆಸ್ಟ್ರೇಲಿಯಾ, ಯುರೋಪು, ಪಾಕಿಸ್ತಾನ ಎಲ್ಲ ಕಂಟ್ರಿಯಲ್ಲಿ ಇಸ್ಕಾನ್ ಇದೆ. ಎಲ್ಲ ಕಡೆನೂ ಬಂದು ಹರಿನಾಮ ಸಂಕೀರ್ತನೆ, ಭಗವಂತನ ನಾಮ ಸ್ಮರಣೆ ಆಗ್ತಾ ಇದೆ. ಏನು ಹೇಳ್ತೀವಿ ಅಂದರೆ ನಾವು, ಮತ್ತು ನಮ್ಮ ಗುರುಗಳು ಏನು ಹೇಳಿದ್ರೆ ಅಂದರೆ, ಎ ಸಿ ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದ ಏನು ಹೇಳಿದ್ದಾರೆ ಅಂದರೆ, ಮತ್ತು ಚೈತನ್ಯ ಮಹಾಪ್ರಭು ಕೃಷ್ಣ ಏನು ಹೇಳಿದ್ದಾರೆ ಅಂದರೆ, ಸತತಂ ಕೃಷ್ಣ ಸತತಂ ಕೀರ್ತಯಂತಮ್ಮ ಅಂದರೆ ಯಾವಾಗಲೂ ನಾವು ಭಗವಂತನ ನಾಮ ಸ್ಮರಣೆ ಮಾಡಬೇಕು. ಇದಕ್ಕೆ ಯಾವ ನಿಯಮನೂ ಇಲ್ಲ. ಓ ನಾನು ಸ್ನಾನ ಮಾಡಿಲ್ಲ ಇದು ಹೇಳ್ಬಾರ್ದು, ಆ ಥರ ಏನಿಲ್ಲ. ಯಾವ ಸಂದರ್ಭದಲ್ಲೂ ಯಾವ ಸಿಚುವೇಶನ್ಸಲ್ಲಿ ಈ ಮಂತ್ರವನ್ನು ನಾವು ಜಪ ಮಾಡ್ಬೋದು. ಇದರಿಂದ ಬಂದ್ಬಿಟ್ಟು ಮನೆಯಲ್ಲೂ ನಾವು ಶಾಂತಿ ಸಿಗುತ್ತೆ, ಹೊರಗಡೆನೂ ಶಾಂತಿ ಸಿಗುತ್ತೆ, ನಾವೆಲ್ಲ ಸಂತೋಷವಾಗಿ ಇರ್ಬೋದು. ಅದರಿಂದ ನಾವು ಪ್ರತಿದಿನ ಬಂದ್ಬಿಟ್ಟು ಒಂದು ನೂರೆಂಟು ಸರಿ ಈ ಮಂತ್ರವನ್ನು ಜಪ ಮಾಡಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ, ನೂರೆಂಟು ಸರಿ ಜಪ ಮಾಡಿ. ಮತ್ತು ಪ್ರತಿದಿನ ಭಗವದ್ಗೀತೆಯನ್ನು ಓದಬೇಕು, ಒಂದು ಒಂದು ಶ್ಲೋಕ ಓದಿ ಅದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಇಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ವಿ ನಾವು. ಭಗವದ್ಗೀತೆ ಕ್ಲಾಸೆಲ್ಲ ತೊಗೊಳ್ತಾ ಇದ್ದೀವಿ. ವಾರಕ್ಕೊಂದ್ಸರಿ ಮಂಗಳವಾರ ಏಳು ಗಂಟೆಗೆ ಶುರು ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಇದರಲ್ಲಿ ಪಾಲ್ಗೊಳ್ಬೇಕು. All are welcome. ಅವರು ಇವರು ಯಾರು ಎಲ್ಲರಿಗೂ ಇದಕ್ಕೆ ಸ್ವಾಗತ ಇದೆ. ಹರೇ ಕೃಷ್ಣ.